ಕಿಡಿಗೇಡಿಗಳು 2 ಬೈಕ್ಗಳಿಗೆ ಬೆಂಕಿ ಇಟ್ಟಂತಹ ಘಟನೆ ಸಂಭವಿಸಿದೆ. ಮನೆ ಮುಂದೆ ನಿಲ್ಲಿಸಿದಂತಹ 2 ಬೈಕ್ಗಳು ಬೆಂಕಿಗೆ ಆಹುತಿಯಾಗಿದ್ದಾವೆ. ಹಾಸನದ ಆದರ್ಶ ನಗರದ 1ನೇ ಕ್ರಾಸ್ನಲ್ಲಿ ಕೆಲವು ಕಿಡಿಗೇಡಿಗಳು ಬಂದು ಮನೆ ಮುಂದೆ ನಿಂದಿರಿಸುವಂತಹ ಬೈಕ್ ಮೇಲೆ ಇದಕ್ಕಿದ್ದಂತೆ ಬೆಂಕಿ ಹಾಕಿರುವಂತಹ ಘಟನೆ ಸಂಭವಿಸಿದೆ. ಬೆಳಗ್ಗೆ 3 ಗಂಟೆ ವೇಳೆ ನಡೆದಿರುವಂತಹ ಘಟನೆ ಇದು. ಬೆಳಗಿನ ಜಾವ 3 ಗಂಟೆ ವೇಳೆ ಬೆಂಕಿ ಹಚ್ಚಿದ್ದಾರೆ ಕಿಡಿಗೇಡಿಗಳು. ಬೈಕ್ಗಳು ಬೆಂಕಿಯಲ್ಲಿ ಹೊತ್ತಿ ಉರಿದು ಬೆಂಕಿ ಮನೆಗೂ ಕೂಡ ತಗಲಿದೆ. 2 ಬಾಗಿಲುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದ್ದಾವೆ. 2 ಸೋಫಾಗಳು ಕೂಡ ಬೆಂಕಿಗೆ ಆಹುತಿಯಾಗಿದೆ. ಹಿಂಬಾಗಿಲಿನಿಂದ ಆಚೆ ಬಂದು ಪ್ರಾಣ ಉಳಿಸ್ಕೊಂಡಿದ್ದಾರೆ ಜನ. ಗಾಂಜಾ ಹಾಗೂ ಡ್ರಗ್ಸ್ ಸೇವನೆ ಮಾಡಿದಂತಹ ಕೆಲವು ಕಿಡಿಗೇಡಿಗಳು ಬಂದು ಈ ಕೃತ್ಯ ಎಸಗಿದ್ದಾರೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಇನ್ನು ಘಟನೆ ನಡೆದಿದ್ದಾದ್ರೂ ಹೇಗೆ ಅಂತ ನೋಡೋದಾದ್ರೆ, 2 ಮನೆಗಳಲ್ಲಿ ಮಕ್ಕಳು ವೃದ್ಧರು ಸೇರಿ ಒಟ್ಟು 12 ಜನ ವಾಸ ಮಾಡ್ತಾ ಇದ್ರಂತೆ. ಆದರೆ ರಾತ್ರಿ ಬೆಳಗಿನ ಜಾವ 3 ಗಂಟೆ ಸುಮಾರಿಗೆ ಬಂದಂತಹ ಕೆಲವು ಕಿಡಿಗೇಡಿಗಳು 2 ಬೈಕ್ಗಳಿಗೆ ಬೆಂಕಿ ಇಟ್ಟಿದ್ದಾರೆ. 2 ಬೈಕ್ಗಳು ಬೆಂಕಿಯಲ್ಲಿ ಹೊತ್ತಿ ಉರಿದು ಮನೆಯ ಬಾಗಿಲಿಗೂ ಕೂಡ ಬೆಂಕಿ ಆವರಿಸಿಕೊಂಡಿದೆ. ಮನೆಯ ಬಾಗಿಲುಗಳು ಸುಟ್ಟು ಕರಕಲಾಗಿದ್ದಾವೆ. ಒಳಗಡೆ ಇದ್ದಂತಹ ಸೋಫಾ ಕೂಡ ಸುಟ್ಟಿದ್ದಾವೆ. ಇದೇ ವೇಳೆ ಒಟ್ಟು 12 ಜನ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು. ಹಿಂಬಾಗಿಲಿನಿಂದ ಹೊರ ಓಡಿ ಬಂದು ಬೆಂಕಿ ನಂದಿಸೋದಕ್ಕೆ ಯತ್ನ ಮಾಡಿದ್ದಾರೆ. ಮನೆ ಒಳಭಾಗಕ್ಕೂ ಕೂಡ ಬೆಂಕಿ ತಗುಲಿತ್ತು. ಹೀಗಾಗಿ ಅದನ್ನ ನಂದಿಸೋದಕ್ಕೆ ಅಂತ ಹರಸಾಹಸ ಪಟ್ಟಿದ್ದಾರೆ.
ಇದೆಲ್ಲ ಬಂದ್ಬಿಟ್ಟು ಇದೆಲ್ಲ ತಗುಲಿಸ್ಬಿಟ್ಟು ನೀರು ಆಡ್ಸೋಗೋದು, ಮುಖಕ್ಕೆಲ್ಲ ಹಾರ್ದು ಆದ್ಮೇಲೆ ಎಲ್ಲ ಮನೆ ಒಳಗೆಲ್ಲ ಮನೆ ಒಳಗೆಲ್ಲ ಹೊಗೆನೇ ತುಂಬಿಕೊತು. ಎಲ್ಲ ಮಕ್ಕಳು ಮರಿಗೆಲ್ಲ ಹಿಂದೆಗಡೆ ಹೋದ್ರು ಹೋಗ್ದಂಗೆ ಹಿಂದೆಗಡೆ ಎಲ್ಲ ಕಟ್ಟಿದ್ರು. ಇವರು ಒಂದು ಹ್ಯಾಂಡಿಕ್ಯಾಪ್ ಮಗು ಕರ್ಕೊಂಡ್ಬಂದಾಗ ಬರೋ ಇವರು ಎಲ್ಲ ಬರ್ನ್ ಆಯ್ತು. ಎಲ್ಲ ಕೊನೆಗೆ ಅಂಗಡಿ ಬಾಗಿಲು ತೆಗಿಲಿಲ್ಲ. 12 ಜನ ಸತ್ತೋದ್ರು.
ಹಿಂದ್ಗಡೆ ಬಾಗ್ಲು ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದ್ರೆ 12 ಜನ ಸತ್ತೋಗೋರು.
ಏನು ಉಳಿತಿರ್ಲಿಲ್ಲ ಬಿದ್ದಿದ್ದು ಹಿಂದೆಗಡೆ.
ಏನು ಉಳಿತಿರ್ಲಿಲ್ಲ
ನೀವ್ ಹೆಂಗ್ ಆಚೆ ಬಂದ್ರಿ?
ನಾವ್ ಹೆಂಗಂದ್ರೆ ಹಿಂದೆಗಡೆ ಬಾಗಿಲು ಓಪನ್ ಮಾಡ್ಕೊಂಡ್ಬಂದಿದ್ರು.
ಸರ್. ಹಿಂದ್ಗಡೆ ಡೋರಿಂದ, ಬಾಗ್ಲಿಂದ.
ಹಿಂದೆಗಡೆ ಓಪನ್ ಮಾಡ್ಕೊಂಡು ಹಿಂದೆಗಡೆ ಅಂಗಡಿ ಓಪನ್ ಮಾಡಿ ಸಂಪದಿಂದ ಬಂದ್ವಿ. ಎಲ್ಲ ಅಷ್ಟೇ ಅಕ್ಕಪಕ್ಕ ಜನರೆಲ್ಲ ಪಾಪ ಅವರು ಭಾರಿ ಹೆಲ್ಪ್ ಮಾಡಿದ್ರು. ಅವರೇ ನೀರು ಅವರೆಲ್ಲ ಕೊಟ್ಟರು ಅವರೇ. ನಮಗೆಲ್ಲ ಆ ಮನೆಯವರು ಈ ಮನೆಯವರು ಎಲ್ಲರೂ ಅಕ್ಕಪಕ್ಕ ಯಾರು ಯಾರು ಕೊಟ್ಟರು.
ಅವರು ಆ ಮನೆಯವರು ಅಕ್ಕಪಕ್ಕ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಬೇಗ ಬೇಗ ಬೆಂಕಿ ಎಲ್ಲ ಇದ್ ಮಾಡಿಸಿ.
ನಿಮಗ್ ಬೆಂಕಿ ಇದಾಗಿರೋದಾ?
ಗಾಡಿ ಆರ್ಸೋ ಹೋಗಿ ನೀರು ಬಕೆಟಲ್ಲಿ ಆರ್ಸೋದೆ ಬಂದು ಮತ್ತೆ ರಿವರ್ಸ್ ಹೋಗಿ.
ಎಷ್ಟು ಬೈಕ್ಗಳೆಲ್ಲ ಸುಟ್ಟೋಗಿದೆ?
ಹ್ಞೂ ಸರ್, 2 ಬೈಕು
ಬರ್ನಾಗಿ ಎರಡೇ ಬೈಕ್, ಎರಡು ಬೈಕು, ಮನೆಯಲ್ಲಿ TV
ಯಾರ್ಯಾರು ದ್ವೇಷ ಇದೆಯಾ, ಅನುಮಾನ ಇದೆಯಾ?
ಸರ್. ಅನುಮಾನ ಆ ಥರ ಏನು ಹೇಳಕ್ಕಾಗಲ್ಲ, ಅನುಮಾನ ಎಲ್ಲ ಏನು.
ಯಾವ ದೇಶ ಇಲ್ಲ. ಇದು ಫಸ್ಟ್ ಈ ಗಾಡಿ ಸುಟ್ಟೋಗಿತ್ತು, ನಮ್ಮ ಗಾಡಿ ಸುಟ್ಟಿರ್ಲಿಲ್ಲ. ಆಮೇಲೆ ಈ ಗಾಡಿ ಟೈರ್ ಏನೋ ಹೊಡೆದ್ಬಿಟ್ಟು ಅದಕ್ಕೆ ಹಾರ್ತು, ಅದು ಸುಟ್ಟೋಗಿತ್ತು.